ಸೌತೆಕಾಯಿನ ಈಗೂ ತಿನ್ಬೋದಾ? ಈಗ ತಿನ್ನೋದ್ರಿಂದನೇ ಸೌತೆಕಾಯಿ ಅಮೃತಕ್ಕೆ ಸಮಾನ ಆಗೋದು. ನಾವಿವತ್ತು ಸೌತೆಕಾಯಿನ ಹೇಗೆ ತಿಂದರೆ ವಿಷ ಆಗುತ್ತೆ ಮತ್ತು ಯಾವಾಗ ತಿನ್ನಬೇಕು, ಯಾವ್ಯಾವ ಪದಾರ್ಥಗಳ ಜೊತೆ ಕಂಬೈನ್ ಮಾಡ್ಕೊಂಡು ತಿಂದರೆ ಏನು ಯೂಸ್ ಆಗುತ್ತೆ ಮತ್ತು ಅದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಸೌತೆಕಾಯಿ ಅನ್ನೋದು ನಮ್ಮ ಲೈಫ್ಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೌತೆಕಾಯಿ ಅನ್ನೋದು ಎಲ್ರಿಗೂ ತುಂಬ ಈಸಿಯಾಗಿ ಸಿಗುವಂಥ ಒಂದು ದಿವ್ಯೌಷಧ. ಸೌತೆಕಾಯಿ ದೇವರೇ ಕೊಟ್ಟಿರೋಂಥ ಒಂದು ಔಷಧಿ. ಸೌತೆಕಾಯಿಯಿಂದ ತುಂಬ ಉಪಯೋಗಗಳಿವೆ. ಅದು ಯಾವ್ದ್ಯಾವುದು ಅಂದರೆ, ವೆಯ್ಟ್ ಲಾಸ್ಗೆ ಇದು ಮೇಯ್ನ್ಲಿ ಹೆಲ್ಪ್ ಮಾಡುತ್ತೆ. ಡೈಜೆಷನ್ ಚೆನ್ನಾಗಿ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. ಈಗೆಲ್ಲ ತುಂಬ ಜನ ಫೇಸ್ ಮಾಡ್ತಾ ಇರೋ ಮೇಜರ್ ಪ್ರಾಬ್ಲಮ್ ಅಂದರೆ ಅದು ಗ್ಯಾಸ್ಟ್ರಿಕ್. ಈ ಗ್ಯಾಸ್ಟ್ರಿಕ್ಕಿಂದ ಎಂತೆಂಥ ಸಿವಿಯರ್ ಪ್ರಾಬ್ಲಮ್ಗಳಾಗಿದ್ದಾವೆ ಅಂದರೆ ತುಂಬಾ ಆಗಿದ್ದಾವೆ. ಇಮ್ಯುನಿಟಿನೂ ಕೂಡ ಜಾಸ್ತಿ ಮಾಡುತ್ತೆ. ಗಂಟ್ಲು ನೋವು ಇತ್ತೀಚೆಗೆ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ, ಯಾಕೆಂದರೆ ಇವಾಗಿನ ವೆದರು ಆಗಿದೆ. ಸೌತೆಕಾಯಿ ತಿನ್ನೋದ್ರಿಂದ ಈ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಬಾಡಿಗೆ ಬೇಕಾಗಿರೋವಂಥ ವಾಟರ್ ಸಪ್ಲೈ ಕೂಡ ಮಾಡುತ್ತೆ. ಅಂದರೆ ಬಾಡಿ ಡಿಹೈಡ್ರೇಟ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಬಾಯಿ ವಾಸನೆ ಬರೋದನ್ನು ಕೂಡ ತಡೆಯುತ್ತೆ. ಕೆಲವರಿಗೆ ಈ ಊಸ್ ಬಿಡೋದು ಮತ್ತು ಬಾಯಿ ವಾಸನೆ ಬರೋದನ್ನು ಏನೇ ಮಾಡಿದ್ರೂ ತಡೆಯೋದಕ್ಕಾಗಲ್ಲ. ಇವೆರಡನ್ನ ಬೇರೆಯವ್ರ ಮುಂದೆ ಹೇಳ್ಕೊಳ್ಳೋದು ಕೂಡ ತುಂಬ ಕಷ್ಟ ಆಗುತ್ತೆ. ಇವೆರಡರ ನಿವಾರಣೆಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇವಾಗಿನ ಜನ ತುಂಬ ಥಿಂಕ್ ಮಾಡೋದೇ ಗಟ್ ಹೆಲ್ತ್ ಬಗ್ಗೆ. ಯಾಕೆ ಅಂದರೆ ಗಟ್ ಹೆಲ್ತ್ ಚೆನ್ನಾಗಿತ್ತು ಅಂದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ. ಗಟ್ ಹೆಲ್ತ್ ಇಂಪ್ರೂವ್ ಆಗೋದಕ್ಕೂ ಕೂಡ ಈ ಸೌತೆಕಾಯಿ ಹೆಲ್ಪ್ ಮಾಡುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಎಲ್ರಿಗೂ ಬೇಕಾಗಿರೋದು ಸ್ಕಿನ್ ಹೊಳೆಯೋ ರೀತಿ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇಷ್ಟೆಲ್ಲ ಹೆಲ್ಪ್ ಆಗುತ್ತೆ ಈ ಒಂದು ಸೌತೆಕಾಯಿಯಿಂದ. ಇವಾಗ ನಾವು ಯಾವಾಗ ಸೌತೆಕಾಯಿನ ತಿನ್ನಬಾರ್ದು ಮತ್ತು ಹೇಗೆ ತಿಂದರೆ ಅದು ವಿಷವಾಗಿ ಕನ್ವರ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ತುಂಬ ರಾತ್ರಿ ಹೊತ್ತು ಲೇಟಾಗಿ ಸೌತೆಕಾಯಿನ ತಿನ್ನಬಾರ್ದು. ಮತ್ತು ತಣ್ಣಗಿರೋ ನೀರು ಕುಡ್ದಿದ ತಕ್ಷಣವೇ ಸೌತೆಕಾಯಿ ತಿನ್ನಬಾರ್ದು. ಕೆಲವ್ರಿಗೆ ಏನಪ್ಪ ಅಂದರೆ ಕುಡಿಯೋದಕ್ಕೆ ಐಸ್ ವಾಟ್ರೇ ಬೇಕು. ಮೇಯ್ನ್ಲಿ ಅಂಥವ್ರಿಗೆ ದಯವಿಟ್ಟು ಕೋಲ್ಡ್ ವಾಟ್ರ್ ಕುಡ್ದಿದ ತಕ್ಷಣ ಸೌತೆಕಾಯಿ ತಿನ್ನಬೇಡಿ. ಯಾಕೆಂದರೆ ನಾವು ತಿನ್ನೋ ಊಟನೇ ನಮಗೆ ವಿಷನೂ ಆಗುತ್ತೆ, ಅಮೃತನೂ ಆಗುತ್ತೆ. ಆಗಲೇ ನಾವು ಸೌತೆಕಾಯಿಂದ ಏನೇನು ಉಪಯೋಗ ಅಂತ ತಿಳ್ಕೊಂಡಿದ್ದೀವಿ. ಇವಾಗ ಆ ಎಲ್ಲ ಉಪಯೋಗಗಳನ್ನ ಪಡ್ಕೊಬೇಕು ಅಂದರೆ ಯಾವ್ಯಾವ ಪದಾರ್ಥಗಳ ಜೊತೆ ಕಂಬೈನ್ ಮಾಡ್ಕೊಂಡು ತಿಂದರೆ ಹೆಲ್ಪ್ ಆಗುತ್ತೆ ಅಂತ ನೋಡೋಣ. ಒಂದು ಸರಿ ನೀವು ಇದ್ರ ಬಗ್ಗೆ ತಿಳ್ಕೊಂಡ್ರೆ ಇಷ್ಟೆಲ್ಲ ಕಾಂಬಿನೇಷನ್ ಮಾಡ್ಬೋದಾ ಸೌತೆಕಾಯಿಂದ, ಮತ್ತು ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆಯಾ ಈ ರೀತಿ ತಿನ್ನೋದ್ರಿಂದ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಮೊದಲನೇದಾಗಿ ಸೌತೆಕಾಯಿ ಮತ್ತು ನಿಂಬೆಹಣ್ಣು. ಸೌತೆಕಾಯಿ ಜೊತೆ ನಿಂಬೆಹಣ್ಣು ಹೇಗೆ ತಿನ್ನೋದು ಅಂದರೆ, ನಿಮಗೆ ಬೇಕಾದಾಗೆ ಸೌತೆಕಾಯಿನ ಸ್ಲೈಸ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಸಾಲ್ಟು ಮತ್ತು ಬೇಕು ಅಂದರೆ ಖಾರದ ಪುಡಿ ಹಾಕ್ಕೊಂಡು ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡ್ಕೊಂಡು ತಿಂತಾ ಇದ್ದರೆ ಆಹಾ, ಟೇಸ್ಟ್ ಹೆಂಗಿರುತ್ತೆ ಅಂದರೆ ಸಣ್ಣಗಚ್ಚಿರೋ ಆ ಸೌತೆಕಾಯಿ ಮೇಲ್ಗಡೆ ಸ್ವಲ್ಪ ಉಪ್ಪು, ಖಾರ, ನಿಂಬೆಹಣ್ಣು ಎಲ್ಲ ಕಣ್ಮುಂದೆ ಬರ್ತೈತೆ. ಈ ರೀತಿ ತಿನ್ನೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ದೇಹ ಡಿಟಾಕ್ಸ್ ಆಗುತ್ತೆ, ಬಾಡಿ ಡಿಟಾಕ್ಸ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಮತ್ತು ವೆಯ್ಟ್ ಲಾಸ್ಗೆ ಮೇಯ್ನ್ಲಿ ಹೆಲ್ಪ್ ಮಾಡುತ್ತೆ ನಿಂಬೆಹಣ್ಣು ಮತ್ತು ಸೌತೆಕಾಯಿ ಕಾಂಬಿನೇಷನ್ನು. ಯಾಕೆಂದರೆ ಎರಡು ಪ್ಲಸ್ಸು ಪ್ಲಸ್ಸು ಸೇರೋದ್ರಿಂದ ರಿಸಲ್ಟ್ ಅನ್ನೋದು ಬೇಗ ಬರುತ್ತೆ. ಈಗ ನೆಕ್ಸ್ಟ್ ಕಾಂಬಿನೇಷನ್ ನೋಡೋಣ, ಸೌತೆಕಾಯಿ ಮತ್ತು ಮೊಸರು. ಮೊಸರು ಜೊತೆ ಸೌತೆಕಾಯಿ ಹಾಕ್ಕೊಂಡು ಒಂದು ರಾಯ್ತ ಅಥವಾ ಮೊಸರು ಬಜ್ಜಿ ಥರ ಮಾಡ್ಕೊಂಡು ತಿಂದರೆ ಹೊಟ್ಟೆ ಉರಿ ಇರಲ್ಲ, ಹೊಟ್ಟೆ ತಂಪಾಗಿರುತ್ತೆ, ಅಸಿಡಿಟಿ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ಮೊಸರಲ್ಲಿ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಗಟ್ ಹೆಲ್ತ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ, ಗಟ್ ಹೆಲ್ತ್ ಇಂಪ್ರೂವ್ ಮಾಡುತ್ತೆ. ಇವಾಗ ನಾವು ನೆಕ್ಸ್ಟ್ ಕಾಂಬಿನೇಷನ್ ನೋಡೋಣ, ಸೌತೆಕಾಯಿ ಮತ್ತು ತೆಂಗಿನಕಾಯಿ. ಇದೇನಿದು ಅಂತ ನೋಡ್ತಾ ಇದ್ದೀರಾ? ಸೌತೆಕಾಯಿನ ಸಣ್ಣಗೆ ಹಚ್ಕೊಂಡು ಫ್ರೆಶ್ ಆಗಿರೋ ತೆಂಗಿನಕಾಯಿನ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸಲಾಡ್ ಥರ ಮಾಡ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಏನು ಯೂಸ್ ಆಗುತ್ತೆ ಈ ರೀತಿ ತಿನ್ನೋದ್ರಿಂದ ಅಂದರೆ ಎನರ್ಜಿ ಇನ್ನೆಲ್ಲಿಂದ ಬರುತ್ತೆ? ತೆಂಗಿನಕಾಯಲ್ಲಿ ಎಷ್ಟು ಶಕ್ತಿ ಇದೆ ಗೊತ್ತಾ? ಸೌತೆಕಾಯಿ ತೆಂಗಿನಕಾಯಿ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೆ ಶಕ್ತಿ ಸಿಗುತ್ತೆ, ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ, ವಿಟಮಿನ್ಸು ಮತ್ತು ಮಿನರಲ್ಸ್ ಅನ್ನೋದು ಏನಿರುತ್ತೋ ಅದೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಈ ಎರಡು ಕಂಬೈನ್ ಮಾಡಿ ತಿನ್ನೋದ್ರಿಂದ ಫುಡ್ಡಲ್ಲಿರೋ ಪೋಷಕಾಂಶಗಳೆಲ್ಲ ಹೆಚ್ಚಾಗಿ ಅಬ್ಸರ್ವ್ ಆಗುತ್ತೆ. ಈಗ ನೆಕ್ಸ್ಟ್ ಕಾಂಬಿನೇಷನು ಸೌತೆಕಾಯಿ ಮತ್ತು ಪುದೀನ. ಈ ಸಲಾಡ್ ಟೈಪ್ ತಿನ್ನೋದಕ್ಕಾಗಲ್ಲ, ಸೌತೆಕಾಯಿ ಸಲಾಡ್ ತಿನ್ನೋದಕ್ಕೆ ಬೇಜಾರಾಗುತ್ತೆ ಯಾವಾಗಲೂ ಅನ್ನೋದಾದರೆ ಈ ಥರ ಒಂದು ಸರಿ ಟ್ರೈ ಮಾಡಿ. ಒಂದೆರಡು ಸ್ಲೈಸು ಸೌತೆಕಾಯಿ ಮತ್ತು ಪುದೀನ ಲೀವ್ಸ್ನ ಒಂದು ವಾಟರ್ ಬಾಟ್ಲಿಗೆ ಹಾಕ್ಕೊಂಡು ದಿನವಿಡೀ ಕುಡಿಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ದಿನವಿಡೀ ಆ ರೀತಿ ಕ್ಯಾರಿ ಮಾಡೋದಕ್ಕಾಗಲ್ಲ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ಏನು ಮಾಡ್ತೀರಂದರೆ, ನೈಟ್ ಹೊತ್ತು ಒಂದು ಜಗ್ಗಲ್ಲಿ ಸೌತೆಕಾಯಿ ಒಂದೆರಡು ಸ್ಲೈಸು ಮತ್ತು ಪುದೀನ ಲೀವ್ಸ್ನ ಹಾಕ್ಬಿಟ್ಟು ಬಿಟ್ಬಿಡಿ, ಓವರ್ ನೈಟ್ ಬಿಟ್ಬಿಡಿ. ಮತ್ತು ಆ ನೀರನ್ನ ಬೆಳಗ್ಗೆ ಕ್ಯಾರಿ ಮಾಡೋದ್ರಿಂದ ಫ್ಲೇವರ್ಫುಲ್ ಆದಂಥ ವಾಟ್ರ್ ನೀವು ಕುಡಿಬೋದು ದಿನವಿಡೀ. ರಾತ್ರಿ ಹೊತ್ತು ಈಗ ಹಾಕ್ಬಿಡೋದ್ರಿಂದ ಅದರಲ್ಲಿರೋ ಅಂತಹ ಪೋಷಕಾಂಶ ಎಲ್ಲ ನೀಟಾಗಿ ಅಬ್ಸರ್ವ್ ಆಗುತ್ತೆ ವಾಟರ್ಗೆ. ಇವಾಗೆಲ್ಲ ಇದೇ ಅಲ್ವಾ ಟ್ರೆಂಡಾಗಿ ಓಡ್ತಾ ಇರೋದು, ಏನಪ್ಪ ಅಂತಂದರೆ ಫರ್ಮೆಂಟೆಡ್ ವಾಟರ್ ಅಂತ. ಅದನ್ನೇ ನೀವು ಕೂಡ ಟ್ರೈ ಮಾಡಿ ಒಂದ್ಸರಿ. ನಾವು ಕುಡಿಯೋ ನೀರು ಫ್ಲೇವರ್ಫುಲ್ಲಾಗಿ ಕೂಡ ಇರುತ್ತೆ. ಇವಾಗ ನೆಕ್ಸ್ಟ್ ಕಾಂಬಿನೇಷನ್ನು ಸೌತೆಕಾಯಿ ಮತ್ತು ಜೇನುತುಪ್ಪ. ಸೌತೆಕಾಯಿ ಜೊತೆ ಜೇನುತುಪ್ಪನ ಏನಪ್ಪ ಇದು ಅಂತ ಭಯ ಬೀಳಬೇಡಿ. ಇದನ್ನ ಹೇಗೆ ಅಂದರೆ ಸೌತೆಕಾಯಿನ ಸಲಾಡ್ ಟೈಪು ಮಾಡ್ತಾರಲ್ಲ ಆ ಥರ ಕಟ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಇಮ್ಯುನಿಟಿ ಅನ್ನೋದು ಇಂಪ್ರೂವ್ ಆಗುತ್ತೆ, ಎನರ್ಜಿ ಲೆವೆಲ್ ಕೂಡ ಇನ್ಕ್ರೀಸ್ ಆಗುತ್ತೆ, ಗಂಟ್ಲ ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ದೂರ ಆಗುತ್ತೆ. ಯಾಕೆಂದರೆ ಇವಾಗ ಒಂದು ರೌಂಡು ತುಂಬ ಟ್ರಾಫಿಕ್ ಇರೋ ಕಡೆ ಒಂದು ರೌಂಡ್ ಓಡಾಡ್ಕೊಂಡು ಬಂದರೆ ಮನೆಗೆ ಬರೋ ಅಷ್ಟರಲ್ಲೇ ಆಲ್ರೆಡಿ ಗಂಟ್ಲು ನೋವು ಸ್ಟಾರ್ಟ್ ಆಗಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡ್ತೀರಾ, ಫ್ರಿಡ್ಜ್ ಓಪನ್ ಮಾಡಿದ್ರೆ ಒಂದು ಸೌತೆಕಾಯಿ ಇರುತ್ತೆ, ತೊಗೊಳ್ಳಿ, ಹಚ್ಕೊಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ತಿನ್ನಿ, ಆರಾಮ್ ಅನಿಸುತ್ತೆ. ಅಷ್ಟೇ, ಈಸಿ. ಇವಾಗ ನೆಕ್ಸ್ಟ್ ಕಾಂಬಿನೇಷನ್ ನೋಡೋಣ, ಸೌತೆಕಾಯಿ, ಉಪ್ಪು ಮತ್ತು ಮೆಣಸು ಅಂದರೆ ಪೆಪ್ಪರ್.
ಟೇಸ್ಟು ಚೆನ್ನಾಗಿರುತ್ತೆ, ನಮ್ಮ ಬಾಡಿಗೆ ಬೇಕಾಗಿರುವಂಥ ಎಲೆಕ್ಟ್ರೋಲೈಟ್ಸು ಕೂಡ ಬ್ಯಾಲೆನ್ಸ್ ಆಗುತ್ತೆ. ಬಿಸಿಲಲ್ಲಿದ್ದಾಗ ದಣಿವು, ಆಯಾಸ, ಸುಸ್ತು ಇದೆಲ್ಲನೂ ಕೂಡ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಕಾಂಬಿನೇಷನು ಸೌತೆಕಾಯಿ ಜೊತೆಗೆ ಮಜ್ಜಿಗೆ. ಸೌತೆಕಾಯಿ ಜೊತೆಗೆ ಮಜ್ಜಿಗೆ ಕುಡಿಯೋದ್ರಿಂದ ದೇಹನ ತಂಪಾಗಿಟ್ಟಿರುತ್ತೆ, ನೀರಿನ ಕೊರತೆ ಕೂಡ ಆಗಲ್ಲ, ಬಾಡಿ ಯಾವಾಗೂ ಹೈಡ್ರೇಟ್ ಆಗೇ ಇರುತ್ತೆ, ಹೊಟ್ಟೆ ಫ್ರೀಯಾಗಿ ಅನಿಸುತ್ತೆ, ಈ ಗ್ಯಾಸ್ ಪ್ರಾಬ್ಲಮ್ ಆ ಥರ ಏನೂ ಬರೋದಿಲ್ಲ. ಒಂದೊಂದು ಟೈಮ್ ಹೆಂಗೆ ಅನಿಸುತ್ತೆ ಅಂತಂದರೆ ಹೊಟ್ಟೆ ಊದ್ಕೊಂಡಿದ್ರೆ ಬೇರೆ ಏನೂ ಕೆಲಸ ಮಾಡ್ಕೊಳಕ್ಕಾಗೋದೇ ಇಲ್ಲ, ಆ ರೀತಿ ಆಗಿರುತ್ತೆ. ಈ ರೀತಿ ಸೌತೆಕಾಯಿ ಮತ್ತು ಮಜ್ಜಿಗೆ ಕುಡಿಯೋದ್ರಿಂದ, ಸೌತೆಕಾಯಿ ಜೊತೆಗೆ ಮಜ್ಜಿಗೆನ ಕಾಂಬಿನೇಷನ್ ಮಾಡಿಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಹಗುರವಾಗಿರುತ್ತೆ. ಈಗ ಬ್ಯೂಟಿಗೋಸ್ಕರ ಅಂತ ಒಂದು ನೆಕ್ಸ್ಟು ಏನು ಮಾಡಬೇಕು ಅಂತಂದರೆ, ರೋಸ್ ವಾಟ್ರ್ ಜೊತೆಗೆ ಸೌತೆಕಾಯಿನ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನ್ಯಾಚುರಲ್ ಟೋನರ್ ಆಗಿ ಇದು ವರ್ಕ್ ಆಗುತ್ತೆ. ಸೌತೆಕಾಯಲ್ಲಿ ವಾಟ್ರ್ ಕಂಟೆಂಟ್ ಅನ್ನೋದು ಜಾಸ್ತಿ ಇರೋದ್ರಿಂದ ಬ್ಯೂಟಿಗೆ ಎಲ್ಪ್ ಆಗುತ್ತೆ. ನಮ್ಮ ಬಾಡಿಲಿ ವಾಟ್ರ್ ಕಂಟೆಂಟ್ ಅನ್ನೋದು ಜಾಸ್ತಿ ಇತ್ತು ಅನ್ನೋದಾದರೆ ನಮಗೆ ಗೊತ್ತಾಗುತ್ತೆ ಸ್ಕಿನ್ ಎಷ್ಟು ಗ್ಲೋ ಅನ್ನಿಸ್ತಾ ಇರುತ್ತೆ ಅಂತ. ಇದು ನಾನು ಯಾಕೆ ಇಷ್ಟೆಲ್ಲ ಕಾಂಬಿನೇಷನ್ ಹೇಳ್ತಾ ಇದ್ದೀನಿ ಅಂದರೆ, ಎಲ್ರಿಗೂ ಎಲ್ಲ ಕಾಂಬಿನೇಷನ್ನು ಮಾಡೋದಕ್ಕಾಗಲ್ಲ. ಸಮ್ ಟೈಮ್ ಟೈಮ್ ಇರುತ್ತೆ, ಆರಾಮಾಗಿ ಸಲಾಡ್ ಮಾಡ್ಕೊಬೋದು. ಸಮ್ ಟೈಮ್ ಟೈಮ್ ಇರಲ್ಲ, ಆವಾಗ ಏನು ಮಾಡೋದು, ಸೌತೆಕಾಯಿ ಜೊತೆಗೆ ಒಂದೆರಡು ಪುದೀನ ಎಲೆ ಹಾಕೊಂಬಿಟ್ಟು ನೀರನ್ನ ಕ್ಯಾರಿ ಮಾಡ್ಕೊಬೋದು. ಕೆಲವೊಂದು ಸರಿ ಹೆಂಗಾಗುತ್ತೆ ಅಂದರೆ ಇನ್ಸ್ಟಂಟಾಗಿ ಮೊಸರು ಸಿಗುತ್ತೆ, ಆದರೆ ಬೆಣ್ಣೆ ತೆಗೆದು ಫಿಲ್ಟ್ರ್ ಮಾಡಿರೋಂಥ ಮಜ್ಜಿಗೆ ಸಿಗಲ್ಲ. ನಿಂಬೆಹಣ್ಣು ಸಿಕ್ಕಿದ್ರೂ ಜೇನುತುಪ್ಪ ಸಿಗಲ್ಲ. ಸೊ ಈಸಿಯಾಗಿ ಸೌತೆಕಾಯಿ ಸಿಗುತ್ತೆ, because ಇವಾಗ ಕೆಜಿನೇ 20 ರೂಪಾಯಿ ಇದೆ. ಸೌತೆಕಾಯಿ ಇತ್ತು ಅಂದರೆ ನಿಮ್ಮ ಮನೇಲಿ ಇವಾಗ ನಾನು ಹೇಳಿರೋಂಥ ಕಾಂಬಿನೇಷನಲ್ಲಿ ಯಾವ್ದು ಅವೈಲಬಲ್ ಇದೆಯೋ ಅದ್ರ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿನ್ನಿ. ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ತುಂಬ ಇಂಪ್ರೂವ್ ಆಗುತ್ತೆ. ಈಗ ನನಗೆ ಕಾಮೆಂಟ್ ಮಾಡಿ ನಿಮ್ಗೆ ಯಾವ ಕಾಂಬಿನೇಷನ್ ಇಷ್ಟ ಆಯಿತು, ಯಾವ ಕಾಂಬಿನೇಷನಲ್ಲಿ ತಿಂದರೆ ಚೆನ್ನಾಗಿರುತ್ತೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ. Thank you.